मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ನಾವು ನಮ್ಮ ಜನರ ಬದುಕು ಎಲ್ಲಿಗೆ ಬಂದಿದೆ, ಇವತ್ತಿನ ಸರ್ಕಾರಗಳಿಗೆ ಬರೀ ಒಂದು ಶ್ರೀಮಂತ ವರ್ಗದವ್ರಿಗೆ ಬೇಕಾದ್ದನ್ನು ಮಾಡ್ಕೊಡೋದಷ್ಟೇ ಕೆಲಸ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ನಮ್ಮ ಜನ ಎಲ್ಲಿಗೆ ಬಂದಿದ್ದಾರೆ ನೋಡಿ. ಇವರು ಮಹಿಳೆ ಯಾದಗಿರಿದಿಂದ ಬಂದಿದ್ದಾರೆ. ಅವ್ರಿಗೆ ಅಲ್ಲಿ ದುಡಿಯೋಕೆ ಅವಕಾಶ ಇಲ್ಲದೆ ಬೆಂಗಳೂರಂಥ ನಗರಕ್ಕೆ ಬಂದಿದ್ದಾರೆ. ಯಾದಗಿರಲ್ಲಿ ಎಂತೆಂಥ ದೊಡ್ಡ ಮುಖಂಡರು ಆಗೋಗಿದ್ದಾರೆ, ಇದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ಪಕ್ಕದಲ್ಲಿ ಕಸ ಇದೆ. ಆ ಕಸದ ಪಕ್ಕನೇ ಅವರು ಯಾದಗಿರಿಂದ ಬಂದವರು. ಇವ್ರಿಗೆ ಮನೆ ಇಲ್ಲ, ನೆಲೆ ಇಲ್ಲ, ಇಲ್ಲೇ ಅನ್ನ ಮಾಡಿ ಬೇಯಿಸ್ಕೊಂಡಂಥ ಸ್ಥಿತಿ ಇದೆ. ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಯಾರೇ ಮುಖ್ಯಮಂತ್ರಿ ಆಗಲಿ, ಅವರು ಶ್ರೀಮಂತರಿಗೆಲ್ಲ ಮುಖ್ಯಮಂತ್ರಿ ಆಗ್ಬೇಕಾಗಿರೋದು, ಇಂಥ ಬಡವ್ರಿಗೆ ಮುಖ್ಯಮಂತ್ರಿ ಆಗ್ಬೇಕಾಗಿರೋದು, ಅವ್ರ ಜೀವನ ಸುಧಾರಣೆ ಮಾಡ್ಬೇಕಾಗಿರೋದು ಇಂಥವ್ರ ಜೀವನವನ್ನ. ಎಲ್ಲಿಂದ ಬಂದಿದ್ದೀರಮ್ಮ?
ಯಾಕೆ
ಯಾದಗಿರಿದಿಂದ. ಯಾಕೆ ಇಲ್ಲಿ ಕಸ ಪಕ್ಕದಲ್ಲಿದೆ, ಅಡುಗೆ ಮಾಡ್ತೀರಾ?
ಮತ್ತೆ ಏನು ಮಾಡ್ದಮ್ಮ, ಬಡವ್ರು ಇಲ್ಲೇ ಮಾಡ್ಕೊಂತಾರೆ, ಎಲ್ಲಿ ಮಾಡ್ಕೊಳ್ಳೋದು? ನಮಗೆ ಅಲ್ಲಿ ಮನೆ, ನಮ್ಮ ಮನೇಲಿ ಮಾಡ್ಕೊಂತ ಇಲ್ಲ, ಅದೆಲ್ಲ ಮುಗ್ದಿದೆ, ಅಡುಗೆ ಮಾಡಬಾರಲ್ಲ ಒಳಗಡೆ, ಅದಕ್ಕೆ ಇಲ್ಲೇ ಮಾಡ್ಕೊಂಡು ಇಲ್ಲೇ ಊಟ ಮಾಡ್ತೀವಿ.
ಮನೆ ಇಲ್ಲ. ಅಲ್ಲಿ ಕಸ ತಂದು ಹಾಕ್ತಾ ಇದ್ದಾರಲ್ಲ, ಯಾರು ನೋಡ್ಬಿಟ್ಟಾದ್ರೂ ನಿಲ್ಸಲ್ವಾ?
ಅವರು ಹೇಳಿದ್ರೆ ಕೇಳಲ್ಲ ಅವರು, ಇಲ್ಲಿ ಮಾಡಬೇಡಿ ನೀವೇ ಅಂತಾರೆ ನಮಗೆ. ನಾವೇನು ಮಾಡೋಕೆ, ಉಪವಾಸ ಮಕ್ಕ ಗೊತ್ತಾಗಲ್ಲ, ನಾವು ಉಪವಾಸ ಇರೋಕ್ಕಾಗತ್ತಾ?
ಅಲ್ಲ, ನಿಮ್ ಕಷ್ಟ ಗೊತ್ತಾಗಲ್ಲ ಅವರಿಗೆ.
ಹಾಕ್ಲಿ ಬಿಡಿ ಅನ್ನೋದು ಮಾಡ್ಕೊಂತೀವಿ ನಾವು.
ಕಾಯಿಲೆ ಬಂದಿಲ್ಲ.
ಏನಿಲ್ಲಮ್ಮ, ಬಡವ್ರಿಗೆ ಭಗವಂತ ಅಂತೆ, ಏನು ಮಾಡೋಕ್ಕಾಗಲ್ಲ. ಮತ್ತೆ
ಯಾದಗಿರಿಯಿಂದ ಬಂದು ಎಷ್ಟು ದಿವಸ ಆಯ್ತು?
ನಾವು ಬಂದು 2 ವರ್ಷ ಆಯ್ತಮ್ಮ.
2 ವರ್ಷದಿಂದನೂ ಮನೆ ಸಿಕ್ಲಿಲ್ಲ ನಿಮ್ಗೆ?
ಏನಿಲ್ಲ, ಈಗೆಲ್ಲ ಮುಗ್ದಿದೆ, ಅಲ್ಲೇ ಒಳಗಡೆ ಇದ್ದೀವಿ, ಅಲ್ಲಿ ಒಳಗಡೆ ಪೈಂಟ್ ಮುಗ್ದಿದೆ, ಈಗ ಮಾಡಕ್ಕೆ ಬಿಡಲ್ಲ ಅವರು, ಇಲ್ಲೇ ಮಾಡ್ಕೊಂಡು ತಿಂತೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ಸೀತಾ.
ಸೀತಾ. ನೋಡಿ, ಸೀತೆ ಅಲ್ಲಿ ಕಾಡಲ್ಲಿ ವನವಾಸ ಮಾಡಿದ್ರು, ಈ ಸೀತೆ ಬೀದಿ ರಸ್ತೆ ಬದಿಯಲ್ಲಿ ವನವಾಸ ಮಾಡ್ತಾ ಇದಾರೆ. ನಿಮ್ಮ ಯೋಗ್ಯತೆಗೆ ಅಷ್ಟು ಬೆಂಕಿ ಇಡ ರಾಜಕಾರಣಿಗಳೇ. ಯಾವಾಗ್ಲೂ ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಿದ್ರಲ್ಲ, ನೋಡಿ ನವಸೀತೆ ಹೆಂಗೆ ಪಾಡ್ ಪಡ್ತಾ ಇದ್ದಾಳೆ. ನೀವು ಸೀತೆಯನ್ನ ಸರಿ ಮಾಡ್ತೀವಿ, ರಾಮನನ್ನ ಹಿಡಿತೀವಿ ಅಂತ ಹೇಳ್ತಿದ್ರಲ್ಲ, ನಿಜವಾದ ಸೀತೆಯ ಬದುಕು ಇವತ್ತು ಬೀದಿಗೆ ಬಂದಿದೆ. ರಾಜಕಾರಣಿಗಳೇ, ನಿಮ್ಗೆ ಗೌರವ ಮರ್ಯಾದೆ ಏನಾದ್ರೂ ಇದ್ರೆ ನಮ್ಮ ಜನ ಉತ್ತರ ಕರ್ನಾಟಕದಿಂದ ಬಂದು ನಮ್ಮ ಬೆಂಗಳೂರಿನಲ್ಲಿ ಬೀದಿ ಬದಿ ಬದುಕೋದನ್ನ ತಪ್ಪಿಸಿ ಅವ್ರ ಜೀವನವನ್ನ ಸುಧಾರಣೆ ಮಾಡಿ. ಇಲ್ಲ ಅಂದ್ರೆ ನಿಮ್ಮ ರಾಜಕೀಯ ಬದುಕು ಈಗಾಗಲೇ ಮೂರ ಬಟ್ಟೆ ಆಗ್ತಾ ಇದೆ, ಮುಂದಕ್ಕೂ ಮೂರ ಬಟ್ಟೆ ಎಲ್ಲ ನೀವು ಒನ್ ನೇಷನ್ ಒನ್ ಎಲೆಕ್ಷನ್ ಆದ್ರೆ ಈ ನಮ್ಮ ಜನರ ಕಥೆ ಏನು? ಈಗ ನಮ್ಗೆ ಒಬ್ಬೊಬ್ಬ MLA ಅಂತ ಇದ್ದಾರೆ. ಆ MLA ಇದ್ರೂ ಸಹ ಇವ್ರ ಬದುಕು ಹೀಗಾಗಿದೆ ಅಂದ್ರೆ, ಆ ಒನ್ ನೇಷನ್ ಒನ್ ಎಲೆಕ್ಷನ್ ಅಲ್ಲಿ ಯಾವನೋ ಎಲ್ಲೋ ಕೂತಿರ್ತಾನೆ, ಅವ್ನು ಬಂದು ನಮ್ಮನ್ನ ಆಳ್ತಾ ಇರ್ತಾನಂತೆ, ಎಲ್ಲ ಆಳ್ತಾನೆ ಏನು ಅಂತ ಗೊತ್ತಿರಲ್ಲ. ಆ ರೀತಿ ಪರಿಸ್ಥಿತಿಯನ್ನ ತಂದಿಟ್ಟಿದ್ರ ನಿಮ್ಮ ಭ್ರಷ್ಟಾಚಾರದ ಕೂಪದಿಂದ ನಮ್ಮ ಜನರ ಬದುಕು ಹಿಂಗ್ ಬಂದಿದೆ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.